ಅಲ್ಲಿ ವೈಟ್ ಬಿಲ್ಡಿಂಗ್ ಏನು ಕಾಣ್ತಾ ಇದೆ ನೋಡಿ, ಆ ವೈಟ್ ಬಿಲ್ಡಿಂಗ್ ಕಾಣ್ತಾ ಇದೆಯಾ? ಆ ವೈಟ್ ಬಿಲ್ಡಿಂಗ್. ಸೊ ಆ ವೈಟ್ ಬಿಲ್ಡಿಂಗ್ ಏನು ಕಾಣ್ತಾ ಇದೆ, ಅದೇ ಬಿಲ್ಡಿಂಗಲ್ಲಿ ಇರುವಂತಹ ಜ್ಯೂಸ್ ಬೈಟಲ್ಲಿ ಜ್ಯೂಸ್ ಕುಡಿದು ಬಂದಂತಹ ಸಮೀರ್ ಅವನನ್ನು ಅಟ್ಯಾಕ್ ಮಾಡಿದಾಗ ಓಡಿಕೊಂಡು ಬಂದಾಗ ಈ ಪ್ಲೇಸ್ಗೆ ಬರ್ತಾರೆ ಅನ್ನುವಂಥ ವಿಚಾರದಲ್ಲಿ. ಈ ಪ್ಲೇಸಲ್ಲಿ ಒಂದಷ್ಟು ಮನೆ ಇದೆ. ಸೊ ಇಲ್ಲಿ ಸಮೀರ್ ಮೃತದೇಹ ಕೂಡ ಸಿಕ್ಕಿರುವಂಥದ್ದು. ಸ್ವಲ್ಮೆಲು and welcome to our YouTube family Kudla rampage. Thokkottu ಸಮೀಪದ ಕಲ್ಲಾಪಿನಲ್ಲಿ ನಿನ್ನೆ ರಾತ್ರಿ ಹತ್ತು ಗಂಟೆಗೆ ಸಮೀರನ್ನು ಹತ್ಯೆ ಮಾಡಿರುವಂತಹ ಘಟನೆ ನಡೆದಿದೆ. ಅಂತ ಹೇಳಿದ್ರೆ ಐದು ಆರು ವರ್ಷದ ಹಿಂದೆ ಇಲ್ಯಾಸ್ ಎಂಬ ವ್ಯಕ್ತಿಯನ್ನು ತನ್ನ ಫ್ಲ್ಯಾಟಲ್ಲಿ ಇರುವಾಗಲೇ ಫ್ಲ್ಯಾಟಿಗೆ ನುಗ್ಗಿ ಸಮೀರ್ನ ಸಹಚಾರರು ಕೊಲೆ ಮಾಡಿರುವಂತಹ ಘಟನೆ ಐದು ಆರು ವರ್ಷದ ಹಿಂದೆ. ಸೊ ಇದರಲ್ಲಿ ಜೈಲಲ್ಲಿದ್ದ ನಂತರ ಬಿಡುಗಡೆಯಾಗಿದ್ದ ಇತ್ತೀಚೆಗಷ್ಟೇ ಅಂತ ಹೇಳಿದ್ರೆ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ದಿನಗಳ ಹಿಂದೆ, ಇವತ್ತು ನಿನ್ನೆ ಏನು ಕೊಲೆ ಆಗಿದೆ ಅದಕ್ಕಿಂತ ಎರಡು ದಿನಗಳ ಹಿಂದೆ ಬಿಡುಗಡೆ ಕೂಡ ಗೊಂಡಿದ್ದ. ಸೊ ಬಿಡುಗಡೆ ಆದ ನಂತರ ಮೋಸ್ಟ್ಲಿ ಇಲ್ಯಾಸ್ನ ಗ್ಯಾಂಗ್ನವರೇ ಅನ್ನುವಂಥ ವಿಚಾರದಲ್ಲಿ ಮೂಲಗಳು ಹೇಳ್ತಾ ಇದೆ, ಮತ್ತೆ ಆ ವಿಚಾರದ ಬಗ್ಗೆ ಸ್ಪಷ್ಟೀಕರಣ ಇಲ್ಲ. ಇಲ್ಯಾಸ್ನ ಗ್ಯಾಂಗ್ನವರೇ ಅದರ ಸೇಡು ತೀರಿಸೋಕ್ಕೋಸ್ಕರ ಈ ಸಮೀರನ್ನು ಕೊಲೆ ಮಾಡಿರುವಂಥದ್ದು ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ, ಮೂಲಗಳು ಹೇಳುವ ಮಾಹಿತಿ. ನಾವು ಇವಾಗ ತೊಕ್ಕೊಟ್ಟಿನ ಕಲ್ಲಾಪಿನ ಜಂಕ್ಷನ್ ಅಲ್ಲೇ ಇದ್ದೀವಿ. ಸೊ ಸಮೀರ್ ಎಂಬಂತಹ ವ್ಯಕ್ತಿ, ಮೂಲಗಳ ಮಾಹಿತಿ ಪ್ರಕಾರ ಇದೇ ಜ್ಯೂಸ್ ಬೈಟ್ಸ್ ಅಲ್ಲಿ ಜ್ಯೂಸ್ ಕುಡಿದು ಸಮೀರ್ ಅವರು ಕಾರನ್ನು ಸ್ಟಾರ್ಟ್ ಮಾಡೋಕೆ ಇಲ್ಲಿ ಹೋಗ್ತಾರೆ ಅನ್ನುವಂಥ ವಿಚಾರದಲ್ಲಿ ಕಾರನ್ನು ಸ್ಟಾರ್ಟ್ ಮಾಡೋಕೆ ಕಾರ್ ಈ ಪ್ಲೇಸಲ್ಲಿ ಇಟ್ಟಿರ್ತಾರೆ. ಈ ಪ್ಲೇಸಲ್ಲಿ ಇಟ್ಟಿರುವಂತಹ ಕಾರನ್ನು ಸ್ಟಾರ್ಟ್ ಮಾಡೋಕೆ ಸಮೀರ್ ಅವರು ಹೋಗ್ತಾರೆ. ಸೊ ಅವರು ಹೋದಾಗ ಸಮೀರ್ ಅವರ ವೈರಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರನ್ನು ಅಟ್ಯಾಕ್ ಮಾಡೋಕೆ ಪ್ರಯತ್ನ ಪಡ್ತಾರೆ. ಸೊ ಆಗ ಫ್ಯಾಮಿಲಿ ಕೂಡ ಇತ್ತು ಅನ್ನುವಂಥ ವಿಚಾರದಲ್ಲಿ, ಹಾಗಾಗಿ ಈ ಜಾಗದಲ್ಲಿ ಇಟ್ಟಿದ್ದ ಇಟ್ಟಂತಹ ಕಾರನ್ನು ಸಮೀರ್ ಏನ್ ಮಾಡ್ತಾರೆ, ಅದೇ ಜಾಗದಲ್ಲಿ ಇಟ್ಟು ತಾನು ಓಡಿ ಹೋಗೋಕೆ ಪ್ರಯತ್ನವನ್ನು ಪಡ್ತಾರೆ, ಎಸ್ಕೇಪ್ ಆಗೋಕೆ ಪ್ರಯತ್ನವನ್ನು ಪಡ್ತಾರೆ. ಎಸ್ಕೇಪ್ ಆದಾಗ ಸಮೀರನ್ನು ಬೆನ್ನಟ್ಟಿದಂತಹ ದುಷ್ಕರ್ಮಿಗಳು ಅಟ್ಟಾಡಿಸಿ ಸಾಧಾರಣ ಜ್ಯೂಸ್ ಬೈಟ್ಸ್ ಇಂದ ಅಂತ ಹೇಳಿದ್ರೆ ಇಲ್ಲಿ ಈ ಬಿಲ್ಡಿಂಗ್ ಏನಿದೆ, ನಾವು ನಿಂತಿರುವಂತಹ ತೊಕ್ಕೊಟ್ಟಿನ ಕಲ್ಲಾಪಿನ ಈ ಬಿಲ್ಡಿಂಗ್ ಏನಿದೆ, ಈ ಬಿಲ್ಡಿಂಗ್ನಿಂದ ಸರಿಸುಮಾರು ಐನೂರು ಮೀಟರ್ ದೂರದಷ್ಟು ಎಸ್ಕೇಪ್ ಆಗೋಕೆ ಓಡಿ ಹೋಗ್ತಾರೆ ಸಮೀರ್ ಅವರು. ಸೊ ಆಗ ಅವರನ್ನು ಅಟ್ಟಾಡಿಸಿ ಒಂದು ಮನೆಯ ಪಕ್ಕದಲ್ಲಿ, ಆ ಮನೆಯ ಪಕ್ಕದಲ್ಲಿರುವಂತಹ ತೋಟದಲ್ಲಿ ಸೊ ಅವರನ್ನು ಕೊಚ್ಚಿ ಕೊಲೆ ಮಾಡಲಾಗುತ್ತೆ. ಒಂದಷ್ಟು ಮಾಹಿತಿಯ ಪ್ರಕಾರ ಏನು ಅಂತ ಹೇಳಿದ್ರೆ, ಮನೆಯವರು ಪೊಲೀಸರಿಗೆ ಕಾಲ್ ಮಾಡಿದ್ರು ಅನ್ನುವಂತಹ ವಿಚಾರದಲ್ಲಿ ಮನೆಯವರು ಪೊಲೀಸರಿಗೆ ಕಾಲ್ ಮಾಡಿದಾಗ ಪೊಲೀಸರು ಕೂಡ ಹುಡುಕಾಡೋಕೆ ಪ್ರಯತ್ನವನ್ನು ಕೂಡ ಪಟ್ಟಿದ್ದಾರೆ. ಹುಡುಕಾಡೋಕೆ ಪ್ರಯತ್ನವನ್ನು ಪಟ್ಟಾಗ ಎಲ್ಲಿ ಹೋಗಿದ್ದಾರೆ ಸಮೀರ್, ಈ ಕಡೆ ಹೋಗಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಗೊತ್ತಿತ್ತು. ಸಮೀರ್ ಈ ಕಡೆ ಹೋಗಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಗೊತ್ತಿತ್ತು, ಆದ್ರೆ ಎಲ್ಲಿ ಹೋಗಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಿರಲಿಲ್ಲ. ಅಲ್ಲಿ ಎದುರುಗಡೆ ಇದ್ದಂತಹ ವೈಟ್ ಬಿಲ್ಡಿಂಗ್ ನ ಜ್ಯೂಸ್ ಬೈಟ್ ಏನಿದೆ ಅದರಲ್ಲಿ ಜ್ಯೂಸ್ ಕುಡಿದು ಅಲ್ಲಿ ಅಟ್ಯಾಕ್ ಮಾಡಿದಾಗ ಅದನ್ನು ತಪ್ಪಿಸಿಕೊಂಡು ತನ್ನ ಪ್ರಾಣವನ್ನು ಕಾಪಾಡೋಕೆ ಓಡಿಕೊಂಡು ಬಂದಂತಹ ಸಮೀರ್ ಈ ದಾರಿಯಲ್ಲೇ ಸಾಧಾರಣ ಐನೂರು ಮೀಟರ್ ಇದೆ ಅಂತೇಳಿ ಅನಿಸುತ್ತೆ. ಸೊ ಈ ದಾರಿಯಲ್ಲೇ ಓಡಿಕೊಂಡು ಬಂದು ಅಲ್ಲಿ ಒಂದು ಹೆಲ್ಮೆಟ್ ಸೇಲ್ ಮಾಡೋಕೆ ಇಟ್ಟಿದ್ದಾರೆ. ಸೊ ಅಲ್ಲಿ ಅಲ್ಲಿಂದ ಓಡಿಕೊಂಡು ಬಂದು ಈ ಕಡೆಯಾಗಿ ಅಲ್ಲಿ ಒಳಗಡೆ ಎಂಟ್ರಿ ಕೊಡ್ತಾನೆ ಸಮೀರ್. ಅಲ್ಲಿ ಒಳಗಡೆ ಎಂಟ್ರಿ ಕೊಟ್ಟಾಗ ಈ ದಾರಿಯಲ್ಲಿ ಸಮೀರ್ ಓಡಿಕೊಂಡು ಹೋಗ್ತಾನೆ ಅಂತ ಹೇಳಿದ್ರೆ ತನ್ನ ಪ್ರಾಣವನ್ನು ಕಾಪಾಡೋಕೆ ಅನ್ನುವಂಥ ವಿಚಾರದಲ್ಲಿ ಈ ದಾರಿಯಲ್ಲಿ ಓಡಿಕೊಂಡು ಹೋದಾಗ ನೋಡ್ಬೋದು ಇಲ್ಲಿ ಒಂದಷ್ಟು ಮನೆಗಳು ಕೂಡ ಇದೆ. ಈ ಜಾಗದಲ್ಲಿ ಓಡಿಕೊಂಡು ಬಂದಾಗ ಇಲ್ಲಿ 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 ಏನಿದೆ, ಇಲ್ಲಿ ಪೊಲೀಸರು ಕೂಡ ಟ್ಯಾಗ್ ಅನ್ನು ಕೂಡ ಹಾಕಿದ್ದಾರೆ ಈಗ. ಸೊ ಹಾಗಾಗಿ ಈ ಈ ಪ್ಲೇಸಲ್ಲಿ ಮೋಸ್ಟ್ಲಿ ಸಮೀರ್ ಸಿಕ್ಕಿ ಹಾಕಿಕೊಂಡಿರುವಂತಹ ವಿಚಾರ ನಮಗೆ ಕಾಣ್ತಾ ಇದೆ. ಸೊ ಮೋಸ್ಟ್ಲಿ ಈ ಜಾಗ ಈ ಜಾಗಕ್ಕೆ ಬರಬೇಕಾದ್ರೆ ಸಮೀರ್ ಏನು ಇಲ್ಲಿ ಒಂದಷ್ಟು ತೋಟ ಇದೆ ಅಥವಾ ಇಕ್ಕಟ್ಟಾಗುತ್ತೆ, ಓಡಿ ಹೋಗೋಕೆ ಎಲ್ಲೂ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಅಡ್ಡ ಹಾಕಿ ಅವನನ್ನು ಕೊಚ್ಚಿ ಕೊಚ್ಚಿ ಸಾಯಿಸಿರುವಂತಹ ಘಟನೆ. ಅಲ್ಲಿ ವೈಟ್ ಬಿಲ್ಡಿಂಗ್ ಏನು ಕಾಣ್ತಾ ಇದೆ ನೋಡಿ, ಆ ವೈಟ್ ಬಿಲ್ಡಿಂಗ್ ಕಾಣ್ತಾ ಇದೆಯಾ? ಆ ವೈಟ್ ಬಿಲ್ಡಿಂಗ್. ಸೊ ಆ ವೈಟ್ ಬಿಲ್ಡಿಂಗ್ ಏನು ಕಾಣ್ತಾ ಇದೆ, ಅದೇ ಬಿಲ್ಡಿಂಗಲ್ಲಿ ಇರುವಂತಹ ಜ್ಯೂಸ್ ಬೈಟಲ್ಲಿ ಜ್ಯೂಸ್ ಕುಡಿದು ಬಂದಂತಹ ಸಮೀರ್ ಅವನನ್ನು ಅಟ್ಯಾಕ್ ಮಾಡಿದಾಗ ಓಡಿಕೊಂಡು ಬಂದಾಗ ಈ ಪ್ಲೇಸ್ಗೆ ಬರ್ತಾರೆ ಅನ್ನುವಂಥ ವಿಚಾರದಲ್ಲಿ ಈ ಪ್ಲೇಸಲ್ಲಿ ಒಂದಷ್ಟು ಮನೆ ಇದೆ. ಸೊ ಇಲ್ಲಿ ಸಮೀರ್ ಮೃತದೇಹ ಕೂಡ ಸಿಕ್ಕಿರುವಂಥದ್ದು, ಅಂತೆಯೇ ಇಲ್ಲಿ ಸಮೀರ್ನನ್ನು ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿರುವಂಥದ್ದು ಅನ್ನುವಂಥ ವಿಚಾರದಲ್ಲಿ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಏನು ಅಂತ ಹೇಳಿದ್ರೆ ಪೊಲೀಸರಿಗೂ ಕೂಡ ಮಾಹಿತಿ ಇರಲಿಲ್ಲ ಅಂತ ಹೇಳಿದ್ರೆ ಪೊಲೀಸರಿಗೂ ಕೂಡ ಗೊತ್ತಿರಲಿಲ್ಲ ಯಾವ ರೀತಿ ಅನ್ನುವಂಥ ವಿಚಾರದಲ್ಲಿ ಮೃತದೇಹ ಎಲ್ಲಿ ಬಿದ್ದಿದೆ ಅಥವಾ ಸಮೀರ್ ಎಲ್ಲಿ ಓಡಿ ಹೋಗಿದ್ದಾನೆ ಅನ್ನುವಂಥ ವಿಚಾರದಲ್ಲಿ ಪೊಲೀಸರಿಗೂ ಕೂಡ ಗೊತ್ತಿಲ್ಲ. ಎಲ್ಲವೂ ಈ ಈ ಪ್ರದೇಶದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಹುಡುಕಾಡಿದ್ರು ಅನ್ನುವಂಥ ವಿಚಾರ ಕೂಡ ಇಲ್ಲಿಯ ಸ್ಥಳೀಯರು ಹೇಳುವಂಥದ್ದು. ಸೊ ಹಾಗಾಗಿ ಈ ಪ್ರದೇಶದಲ್ಲಿ ಎಲ್ಲ ಕಡೆಯಲ್ಲೂ ಹುಡುಕಾಡಿದಾಗ ಅಂತ ಹೇಳಿದ್ರೆ ಮನೆಯವರು ಇರ್ತಾರೆ. ಮನೆಯವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಅಟ್ಯಾಕ್ ಮಾಡಿದ್ರು ಸಮೀರ್ ಓಡಿ ಹೋದ ಅನ್ನುವಂಥ ವಿಚಾರದಲ್ಲಿ ಮನೆಯವರು ಹೇಳ್ತಾರೆ. ಆದರೆ ಸಮೀರ್ ಎಲ್ಲಿ ಓಡಿ ಹೋದ ಅನ್ನುವಂಥ ವಿಚಾರದಲ್ಲಿ ಮನೆಯವರಿಗೂ ಕೂಡ ಗೊತ್ತಿರೋದಿಲ್ಲ. ಹಾಗಾಗಿ ಪೊಲೀಸರು ಬಂದವರು ಏನು ಮಾಡ್ತಾರೆ, ಹುಡುಕಾಟ ಮಾಡೋಕೆ ಶುರು ಮಾಡ್ತಾರೆ. ಒಂದಷ್ಟು ಈ ಪ್ರದೇಶವನ್ನು ಪೊಲೀಸರು ಹುಡುಕಾಟ ಮಾಡಿದಾಗ ನಂತರದಲ್ಲಿ ಇಲ್ಲಿ ಸಮೀರ್ನ ಮೃತದೇಹ ಸಿಕ್ಕಿರುವಂಥದ್ದು. ಸೊ ಹಾಗಾಗಿ ಒಂದಷ್ಟು ಜನ ಕೂಡ ಸೇರಿರ್ತಾರೆ. ಇಲ್ಲಿಯ ಪಕ್ಕದ ಮನೆಯವರು ಏನಿರ್ತಾರೆ ಅವರು ಮಲಗಿರ್ತಾರೆ ಅನ್ನುವಂಥ ವಿಚಾರದಲ್ಲಿ ಅವರಿಗೆ ಯಾವುದೇ ವಿಚಾರ ಕೂಡ ಗೊತ್ತಿರೋದಿಲ್ಲ. ಅವ್ರನ್ನ ನಾನು ವಿಚಾರಿಸದೆ ಹೋಗಿ, ಸೊ ಅವರಿಗೆ ಯಾವುದೇ ವಿಚಾರ ಕೂಡ ಗೊತ್ತಿರಲಿಲ್ಲ, ಬೊಬ್ಬೆ ಕೂಡ ಅವರಿಗೆ ಕೇಳಿಲ್ಲ, ಅವರು ಮಲಗಿರ್ತಾರೆ. ಜನಗಳು ಜನಗಳು ಏನು ಸೇರೋಕೆ ಶುರುವಾದ್ರು, ಜನಗಳು ಸೇರಿಕೊಂಡಾಗ ಅವರಿಗೆ ಗೊತ್ತಾಯಿತು. ನಂತರದಲ್ಲಿ ಅವರು ಹೊರಗಡೆ ಬರ್ತಾರೆ ಅನ್ನುವಂಥ ವಿಚಾರದಲ್ಲಿ ಅವರು ಹೇಳಿರುವಂತಹ ಮಾಹಿತಿ. ಸೊ ಪೊಲೀಸರು ಕೂಡ ತನಿಖೆಯನ್ನು ಚುರುಕು ಮಾಡಿದ್ದಾರೆ. ಆರೋಪಿಗಳ ಪತ್ತೆ ಇದುವರೆಗೂ ಆಗಿಲ್ಲ. ಪೊಲೀಸರು ಸದ್ಯಕ್ಕೆ ತನಿಖೆ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯ ಇಂಟೆಲಿಜೆನ್ಸ್ ಒಂದಷ್ಟು ಸ್ಟ್ರಾಂಗ್ ಆದರೆ ಈ ರೀತಿಯ ಮರ್ಡರ್ ಆಗೋಕೆ ಸಾಧ್ಯ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಗೊತ್ತಿಲ್ಲ ಮನೆಯವರಿಗೆ ಯಾವ ರೀತಿ ಇದ್ದಾರೆ ಅಥವಾ ಯಾವ ರೀತಿಯ ಸಿಚುವೇಶನ್, ತನ್ನ ಮನೆಯವರ ಎದುರುಗಡೆನೆ ಅಟ್ಟಾಡಿಸಿಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಅವರಿಗೂ ಕೂಡ ಭಯ ಇದ್ದೇ ಇರುತ್ತೆ. ಸೊ ಹಾಗಾಗಿ ಒಂದಷ್ಟು ದರೋಡೆ ಪ್ರಕರಣ, ಕ್ರಿಮಿನಲ್ ಕೇಸ್ ಮತ್ತು ರೌಡಿ ಶೀಟರ್ ಆಗಿರ್ತಕ್ಕಂತಹ ಸಮೀರ್ ಈಗ ಹತ್ಯೆ ಆಗಿರುವಂತಹ ವಿಚಾರ.